ಅದು ಹೋರಾಟ ಅಂತ ಮಾಡು. ಪ್ರತಿಯೊಂದು ದಲಿತರ ಹಕ್ಕುಗಳಿಗೆ ಹೋರಾಟ ಅನಿವಾರ್ಯ. ದಲಿತರ ನೋವು ದಲಿತರಿಗೆ ಅರ್ಥ ಆಗೋದು, ಅಸ್ಪೃಶ್ಯರ ನೋವು ಸಂಕಟ ಅವ್ರಿಗೆ ಅರ್ಥ ಆಗೋದು, ಯಾರಿಗೂ ಅರ್ಥ ಆಗಲ್ಲ. ಹೀಗಾಗಿ ಹೋರಾಟ ನಿರಂತರ. It is my experience personally. ಯಾರನ್ನೂ ದಲಿತರ ಪರವಾಗಿ ಮಾಡ್ಬೇಡು ಅಂತ ಅನ್ನೋದೇ ಇಲ್ಲ. ಅದಕ್ಕೆ ಅಂಬೇಡ್ಕರ್ ಇದ್ರು, ಮಹಾತ್ಮರು ಬಂದರು, ಮಹಾತ್ಮರು ಹೋದರು, ದಲಿತರು ದಲಿತರಾಗಿ ಇದ್ದಾರೆ, ಅಸ್ಪೃಶ್ಯರು ಅಸ್ಪೃಶ್ಯರು ಇದ್ದಾರೆ ಅಂತ ಒಂದು ಮಾತು. ಮತ್ತು ಇನ್ನೇನು ಹೇಳಿದ್ರು ನಮಗೆ, ಇದೆಲ್ಲ ಹೊಡೆದಾಡ್ತಾರಲ್ಲ ಈ ಧರ್ಮ ಆ ಜಾತಿ ಅಂತ. ಯಾವ ಧರ್ಮ ಯಾವ ಜಾತಿ ನಿಮ್ಮ ಉದ್ಧಾರ ಮಾಡಲ್ಲ, ನಿಮ್ಮ ಉದ್ಧಾರ ನಿಮ್ಮ ಕೈಲೇ ಇದೆ ಅಂತ ಹೇಳಿದ್ದಾರೆ. ಇದು ದಯವಿಟ್ಟು ನಮ್ಮ ಪ್ರಜಾಪ್ರಭುತ್ವದ ಆಧಾರ ಸ್ತಂಭ ಈ ಸಂಗತಿಗಳನ್ನ ಹೇಳಿ. ಯಾರೂ ದಲಿತರ ನೋವಿಗೆ ಸ್ಪಂದಿಸೋದಿಲ್ಲ, ದಲಿತರ ಕಷ್ಟ ಯಾರು ಅಂದರೆ ಅದಕ್ಕೆ ಸೆಪ್ರೇಟಾಗಿ ನಿಮ್ಗೆ ಇಟ್ಟಿದ್ದೀನಿ.
ನಾವು ಸ್ಪಂದಿಸ್ತಾ ಇದೀವಿ ಸರ್, ನಿಮ್ಮ ಹೈಕಮಾಂಡ್ ನಿಮ್ಮ ಬೇಡಿಕೆಗಳು ಸ್ಪಂದಿಸ್ತಾ ಇಲ್ಲ.
ಅದು ಅದು ಆ ಥರ ಆಯ್ತಾ? ಮತ್ತು ದಲಿತರ ನೋವು ದಲಿತರಿಗೆ ಅರ್ಥ ಆಗೋದು, ಅಸ್ಪೃಶ್ಯರ ಸಂಕಟ ಅವ್ರಿಗೆ ಗೊತ್ತಾಗೋದು. ನಂದು ಅನುಭವ, ನನ್ನ ಸೀರಿಯಸ್ ಕನ್ಸರ್ನ್ ಮತ್ತು ನಂದು pain. High command totally is in favour of Dalits. Ambedkarism ಇದೆ. ಬಾಬಾ ಇವರು ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿಯವ್ರ ಬಗ್ಗೆ ನನಗೆ ವಿಪರೀತವಾದಂಥ ಹೆಮ್ಮೆ. CWCದಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನೇ ಪ್ರತಿಪಾದನೆ ಮಾಡ್ತಾ ಹೊರಟಿದ್ದಾರೆ. ಇಡೀ ದೇಶದಲ್ಲಿ ಸಂವಿಧಾನದ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅಂಬೇಡ್ಕರ್ ಒಂದು ಮಾತು ಹೇಳಿದ್ರೆ ನನಗೆ ಈ ದೇಶದ ಜನರಿಗೆ ಅಂಬೇಡ್ಕರ್ ಏನು ಅಂತ ಅರ್ಥ ಆಗೋದಿಲ್ಲ. ಅವರು ಯಾವಾಗ ನಾನು ಅರ್ಥ ಇದ್ದೀನಿ, ಸಂವಿಧಾನನ ಓದಿದಾಗ ಅಂತ ಹೇಳಿದ್ದಾರೆ. ಸೊ that ಆ ಕೆಲಸನ ಕರ್ನಾಟಕದಲ್ಲಿ ನಾನು ಮಾಡಿದ್ದೀನಿ, ದೇಶದಲ್ಲಿ ಖರ್ಗೆ ಅವರು ಮತ್ತು ರಾಹುಲ್ ಗಾಂಧಿ ಮಾಡ್ತಾಯಿದ್ದಾರೆ. ನಾರಾಯಣ ಸ್ವಾಮಿ ಇಲ್ಲೂ ಮಂತ್ರಿಯಾಗಿ ಅಲ್ಲೂ ಮಂತ್ರಿ ಆಗಿದ್ದರು. ಪಾರ್ಲಿಮೆಂಟ್ರಿ ಏನಾದ್ರು ಹೇಳಿದ್ದಾರೆ ಕೇಳಿ ಅವರು, ಆಗಲ್ರಿ ಯಾವ ಕಾರಣಕ್ಕೂ ಒಳ ಮೀಸಲಾತಿ ಕೊಡೋಕ್ಕೆ ಅಂತ. ಇಲ್ಲಿ ಅವರೇ ಮಂತ್ರಿ ಆಗಿದ್ದರು, ನಮ್ಮ ಆಂಜನೇಯನು ಮಂತ್ರಿ ಆಗಿದ್ದರು. ಯಾರ ಅಡ್ಡ ಬಂದಿರಪ್ಪ, ಯಾರ ಅಡ್ಡ ಬಂದಿರು?
ಬಟ್ ನಿಮ್ಮ
ಆ ಒಳ ಮೀಸಲಾತಿಗೆ ಮಾಡಬೇಕು ಅಂತ ಸಹಿ ಮಾಡಿರೋನು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ಗೆ ನಾನು, ಅದಕ್ಕೆ ಸಹಿ ಮಾಡಿರೋಕ್ಕೆ ಸಚಿವ ಸಂಪುಟಕ್ಕೆ ನಾನು, ಮಂತ್ರಿಗಳಾಗಿದ್ದವರು ಅವರು. ಹಿಂಗೆ ಮಾತಾಡಿದ್ರೆ ಹೆಂಗೆ? ರಾಜಕೀಯಕ್ಕೋಸ್ಕರ ಏನೇನೋ ಮಾತಾಡಬಾರ್ದು.
ಪದೇ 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 ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ರು, ಯಾಕೆ ಸರ್ ಈ ತರ ಟಾರ್ಗೆಟ್ ಅಂತ?
ಇದೇ ಆರೋಪ ಇದ್ದೇ ಇದೆಯಲ್ವಾ? ಇದೇನು ಕಿತ್ತು ಕಿತ್ತು ಕೊಟ್ಬಿಡೋಕ್ಕೆ ಈ ಬದನೆಕಾಯಿನ? ಕಾನ್ಸ್ಟಿಟ್ಯೂಷನಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದಲ್ಲಿ ಆರ್ಟಿಕಲ್ 14 equality, 15 education, 16 employment, ಈ ಆಧಾರದ ಮೇಲೆ social affinity, backwardness and inadequacy ಇದರ ಮೇಲೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ. ಆ ಆರ್ಡ್ರಲ್ಲೇ ತೀರ್ಮಾನ ಆಗಿರೋದು. ಅದು ಕೊಟ್ಟ ಮೇಲೆ ಇನ್ನೇನಿದೆ ಮಾತಾಡೋಕ್ಕೆ? ಉಳಿದವೆಲ್ಲ ರಾಜಕೀಯ.